Lokayukta ಅಧಿಕಾರಿಗಳು ಎಷ್ಟೇ ಟ್ರ್ಯಾಪ್ ಮಾಡಿದ್ರು, ಎಷ್ಟೇ ದಾಳಿ ಮಾಡಿದ್ರೂ ಸಹ ಭ್ರಷ್ಟ ಅಧಿಕಾರಿಗಳು ಮಾತ್ರ ತಮ್ಮ ಜೇಬು ತುಂಬಿಸಿಕೊಳ್ಳೋದನ್ನ ಮಾತ್ರ ಬಿಡೋದಿಲ್ಲ. ದಿನದಿಂದ ದಿನಕ್ಕೆ ಪ್ರತಿದಿನ ಬರೀ ಕೈನಲ್ಲಿ ಯಾರೂ ಸಹ ಮನೆಗೆ ಹೋಗೋದಿಲ್ಲ. ಅಂತಹ ಕೆಲ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಇಂದು ಸಹ ದಾಳಿ ಮಾಡಿದ್ದು ಸರ್ಕಾರಿ ಅಧಿಕಾರಿಗಳ ಸಂಪತ್ತನ್ನ ನೋಡಿ ಲೋಕಾಯುಕ್ತವೇ ನಿಬ್ಬೆರಗಾಗಿದೆ.
ನಿದ್ರೆಯಲ್ಲಿದ್ದ ಅಧಿಕಾರಿಗಳಿಗೆ ಇಂದು ಬ್ಯಾಡ್ ಮಾರ್ನಿಂಗ್. ಬೆಳ್ಳಂಬೆಳಗ್ಗೆ ಭ್ರಷ್ಟರಿಗೆ ಶಾಕ್ ಕೊಟ್ಟ ಲೋಕಾಟಿ. ಚುಮು ಚುಮು ಚಳಿಯಲ್ಲಿಯೂ ಬೆವರಿಳಿಸಿದ ಆಫೀಸರ್ಸ್. ಸರ್ಕಾರದ ಕೆಲಸ ದೇವರ ಕೆಲಸ ಅಂತಾರ, ಆದ್ರೆ ಇಲ್ಲಿ ಸರ್ಕಾರದ ಕೆಲಸದ ಹೆಸರಲ್ಲಿ ಸರ್ಕಾರಿ ಅಧಿಕಾರಿಗಳು ಮಾತ್ರ ತಿಂದು ತೇಗ್ತಾ ಇದ್ದಾರೆ. ಎಷ್ಟೇ ಕಠಿಣ ಕಾನೂನು ತಂದ್ರೂ ಸಹ ತಾವು ಮಾಡುತ್ತಿರುವ ಅಕ್ರಮವನ್ನ ಮಾತ್ರ ನಿಲ್ಲಿಸ್ತಾ ಇಲ್ಲ. ಹೀಗೆ ಪ್ರತಿದಿನ ಲೋಕಾಯುಕ್ತ ಕಚೇರಿಗೆ ಸಾಕಷ್ಟು ದೂರುಗಳು ಬರುತ್ತಿದ್ದ ಹಿನ್ನೆಲೆಯಲ್ಲಿ ಇಂದು ಅಂತ ಭ್ರಷ್ಟ ಅಧಿಕಾರಿಗಳ ಮನೆಯಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ
ಇವರು ಮಂಜುನಾಥ್ ಅಂತ, ಇವರು ಡಾಕ್ಟರ್ PHC Mallasandra. ಇವ್ರ ಮನೆ ಕಡೆ ನಾವು ಒಟ್ಟು 4 ತಂಡಗಳು, ಮನೆ ಮತ್ತು 3, ಒಂದು ಆಫೀಸು ಮತ್ತು ಇನ್ನೆರಡು ಬೇರೆ ಮನೆಗಳಲ್ಲಿ ಸರ್ಚ್ ಮಾಡ್ತಾಯಿದ್ವಿ. ಮತ್ತು ಸುಮಂಗಳ, ಇವರು education director board of secondary education, ಇವ್ರದ್ದು 51/25 under section 131B read 130 13(2) PC Act.
Medical officer Manjunath, ಪ್ರೌಢ ಶಿಕ್ಷಣ ಇಲಾಖೆಯ ನಿರ್ದೇಶಕಿ ಜೆವಿ ಸುಮಂಗಲ, ಬಿಎಂಆರ್ಸಿಎಲ್ ಸರ್ವೇಯರ್ ಗಂಗಾಮರಿಗೌಡ ಮೂವರ ಮನೆ ಮೇಲೂ ಲೋಕಾಯುಕ್ತ ಅಧಿಕಾರಿಗಳು ಬೆಳಗಿನ ಜಾವ 6 ಗಂಟೆಯಿಂದ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು. ಇನ್ನು ಪ್ರತಿಯೊಬ್ಬರ ಮನೆಯಲ್ಲಿಯೂ ಸಹ ಸಾಕಷ್ಟು ಬೆಲೆ ಬಾಳುವ ವಸ್ತುಗಳು, ಚಿನ್ನಾಭರಣ, ಐಷಾರಾಮಿ ಮನೆ, ಹಣ, ಆಸ್ತಿ ಪಾಸ್ತಿ, ಹೀಗೆ ಆದಾಯಕ್ಕಿಂತ ಅಧಿಕವಾಗಿ ಎಲ್ಲ ಬೆಲೆ ಬಾಳುವ ವಸ್ತುಗಳು ಲೋಕಾಯುಕ್ತ ಪೊಲೀಸರ ಗಮನಕ್ಕೆ ಬಂದಿದೆ. ಇದರಿಂದ ಆದಾಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬೆಲೆ ಬಾಳುವ ವಸ್ತುಗಳನ್ನ ಲೋಕಾಯುಕ್ತ ಪೊಲೀಸರು ಪಂಚನಾಮೆ ಮಾಡಿ ಹೆಚ್ಚಿಗೆ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ನೋಟಿಸ್ ಕೊಟ್ಟು ನಂತರ ಹೆಚ್ಚಿನ ತನಿಖೆಯನ್ನ ಮಾಡಲಿದ್ದಾರೆ.
So 2 crime numbers, ಒಂದೊಂದು ಕ್ರೈಮ್ ನಂಬರ್ ಒಬ್ಬ ಅಧಿಕಾರಿ. ಸಿಬ್ಬಂದಿ ನಾವು ಟೋಟಲ್ಲು ಫಸ್ಟು 50/2025 ಮಂಜುನಾಥ್ ಇವರದ್ರಲ್ಲಿ ನಾವು 16 ಜನರು DSPs, inspectors ಮತ್ತು 20 ಜನ ಸಿಬ್ಬಂದಿ. ಸುಮಂಗಳ ಅವರದ್ದು ನಾವು ಸೇಮ್ 20 ಜನ ಆಫೀಸರ್ಸು, ಇನ್ಸ್ಪೆಕ್ಟರ್ ಆ್ಯಂಡ್ DSPs ಮತ್ತು 25 ಜನ ಸಿಬ್ಬಂದಿ. ಇಲ್ಲಿವರೆಗೆ ನಾವೀಗ ಅದೇ ನಾವು ಟೋಟಲ್ ಅದು ವ್ಯಾಲ್ಯೂಯೇಷನ್ ಮಾಡಬೇಕು. ಪಂಚರ ಸಮಕ್ಷದಲ್ಲಿ ಎಲ್ಲ ಸೀಸ್ ಮಾಡಿ ಸ್ವಲ್ಪ ಟೈಮ್ ಆಗುತ್ತೆ.
ಅದೇನೇ ಇದ್ರೂ ಸಹ ಒಂದು ಫೈಲ್ ಮೂವ್ ಆಗಬೇಕು ಅಂದ್ರೂ ಸಹ ಪ್ರತಿಯೊಂದು ಫೈಲ್ಗಳಿಗೂ ಸಹ ಸರ್ಕಾರಿ ಅಧಿಕಾರಿಗಳು ಮಾತ್ರ ಲಂಚವನ್ನ ಪಡೆಯೋದ್ರಲ್ಲಿ ಯಾವತ್ತಿಗೂ ನಾ ಮುಂದು ತಾ ಮುಂದು ಅಂತಾನೇ ಇದ್ದಾರೆ. ಇದರಿಂದ ಬಡವರು ಬಡವರಾಗಿಯೇ ಇದ್ದು ಇಂತಹ ಭ್ರಷ್ಟರು ಮಾತ್ರ ಹೊಟ್ಟೆ ತುಂಬಾ ಹಣವನ್ನೇ ತಿಂದು ಮಲಗುವಂತಾಗಿರುವುದು ಮಾತ್ರ ಸುಳ್ಳಲ್ಲ. Ajay Kumar, crime bureau, guarantee news, Bengaluru.